ಲೇ ಆಶಾ, ಆಶಾ, ಏನೇ ಡ್ಯೂಟಿಗೆ ಹೋಗಲ್ವೇನೆ? ಲೇ ಉಷಾ, ಎಲ್ಲೇ ನಿಮ್ಮಕ್ಕ? ಅವಳು ಊಟ ಮಾಡಿ ತಿಂಡಿ ಹಾಕೊಂಡು ಬಾಕ್ಸಿಗೆ ಹಾಕಂತ ಇದ್ದಾಳೆ, ಮಧ್ಯಾಹ್ನಕ್ಕೆ ಊಟ ಮಾಡ್ಬೇಕಲ್ಲ ಅದಕ್ಕೇನೆ. ಹ್ಮ್ ಆಶಾ, ಆಶಾ ಬೇಗ ಬಾರಮ್ಮ, ಬಸ್ಸಿಗೆ ಟೈಮ್ ಆಗುತ್ತೆ. ಬಂದೆಮ್ಮ ಬಂದೆ. ಅಮ್ಮ, ನಾನು ಇವತ್ತಿಂದ ಡ್ಯೂಟಿಗೆ ಹೋಗ್ತಾ ಇದ್ದೀನಿ. ಏನ್ ಡ್ಯೂಟಿ ಹೇಳು? ಯಾವ ಆಫೀಸ್ನಾಗ ನೀ ಡ್ಯೂಟಿ ಮಾಡೋದು? ಅದೇ ಅಮ್ಮ, ತಾಲೂಕ್ ಆಫೀಸ್ನಾಗೆ ಅಕೌಂಟೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಹಾ, ಅದೇ ನನಗೆ ಕೆಲಸ ಸಿಕ್ಕಿರೋದು. ನಾನು ಎಕ್ಸಾಮ್ ಬರ್ದಿದ್ನಲ್ವಾ, ಎಲ್ಲ ವೆರಿಫೈ ಆದ್ಮೇಲೆ ಆ ಕೆಲಸನೇ ಸಿಕ್ಕಿರೋದು. ಇವತ್ತಿಂದ ಡ್ಯೂಟಿಗೆ ಜಾಯಿನ್ ಆಗಕ್ಕೆ ಹೇಳಿದ್ದಾರೆ. ಹಾ ಹೌದೇನೆ, ತುಂಬಾ ಸಂತೋಷ. ಸಂಬಳ ಎಷ್ಟು ಕೊಡ್ತಾರೆ ಅಮ್ಮ? ನನಗೆ ಇವಾಗ ಇಪ್ಪತ್ತೆರಡು ಸಾವಿರ ಸಿಗುತ್ತೆ. ಆಮೇಲೆ ಮುಂದೆ ಹೋಗ್ತಾ ಹೋಗ್ತಾ ಇನ್ನೂ ಜಾಸ್ತಿ ಆಗುತ್ತೆ. ಹೌದಾ? ಸ್ವಲ್ಪ ಕಡಿಮೆ ಆಗ್ತು ಅಂತ ಅನ್ಸ್ಲಿಲ್ವಾ? ಗೌರ್ಮೆಂಟ್ ಜಾಬ್ ಅಂತಂದ್ರೆ ನಾನು ಒಂದ್ ಮೂವತ್ ನಲ್ವತ್ತು ಸಾವಿರ ಸಿಗುತ್ತೆ ಅನ್ಕೊಂಡಿದ್ದೆ. ಅಮ್ಮ, ಗೌರ್ಮೆಂಟ್ ಜಾಬಲ್ಲಿ ಸ್ಯಾಲ್ರಿ ಕಡಿಮೆ ಇರೋದು. ಪ್ರೈವೇಟ್ ಜಾಬ್ ಹೋದ್ರೆ ಒಂದೇ ಸಲ ಐವತ್ತು ಸಾವಿರ ಅರವತ್ತು ಸಾವಿರ ತಗೋಬಹುದು ಗೊತ್ತಾ? ನಾನು ಅದಕ್ಕೆ ಪ್ರೈವೇಟ್ ಜಾಬ್ಗೆ ಹೋಗ್ತೀನಿ. ಅಯ್ಯೋಲೇ, ಗೌರ್ಮೆಂಟ್ ಜಾಬ್ ಆದ್ರೆ ಸಾಯಿ ತಕ ದುಡ್ಕೊಂಡು ತಿನ್ಬೋದು. ಹ್ಮ್, ರಜೆಗಳು ಸಿಗ್ತವೆ, ಊರಲ್ಲೇ ಇರ್ಬೋದು, ಆರಾಮಾಗಿರ್ಬೋದು. ಪ್ರೈವೇಟ್ ಜಾಬ್ ಯಾವ ಕೈ ಕೊಡ್ತವೆ ಅಂತ ಹೇಳಕ್ಕಾಗಲ್ಲ. ಸುಮ್ಮನೆ ನೀನು ಅಷ್ಟೇನೆ ಓದ್ಬಿಟ್ಟು ನಿಮ್ಮ ಅಕ್ಕನಂಗೆ ಗೌರ್ಮೆಂಟ್ ಜಾಬ್ ತಕ ಮತ್ ಕಲ್ತ್ಕ. ಹಾ, ಗೌರ್ಮೆಂಟ್ ಕೆಲಸ ಆದ್ರೆ ಒಳ್ಳೆ ಹುಡ್ಗನೂ ಸಿಗ್ತಾನೆ. ಹಾ, ನಮ್ಮ ಆಶನ್ಗೆ ಈಗ ಒಳ್ಳೆ ಹುಡುಗನ್ನೇ ಹುಡುಕ್ಬೇಕು ನಾವು. ಅಯ್ಯೋ ಅಮ್ಮ, ನನ್ಗೆ ಯಾಕೆ ಇವಾಗಲೇ ಮದ್ವೆ? ಅದೆಲ್ಲ ಬೇಡ, ಈಗಿನ ಕೆಲ್ಸಕ್ಕೆ ಸೇರಿದ್ದೀನಿ, ಆ ವಿಷಯ ಬಿಟ್ಬಿಡು. ಹಾ, ಸ್ವಲ್ಪ ದಿನ ಹೋಗ್ಲಿ. ಹೌದತ್ತೆ, ಈಗಿನ ಕೆಲ್ಸಕ್ಕೆ ಸೇರಿದ್ದಾಳೆ ಅಲ್ಲ, ಒಂದ್ ಎರಡ್ ಮೂರು ವರ್ಷ ದುಡಿಸ್ಕೊಳ್ಳೋದ್ ಬಿಟ್ಟು ಆಲೆ ಮದ್ವೆ ಮಾಡೋ ಯೋಚನೆ ಮಾಡ್ತಾ ಇದ್ದೀರಲ್ಲ. ದುಡಿಲಿ ಬಿಡಿ, ಗೌರ್ಮೆಂಟ್ ಜಾಬ್ ಸಿಕ್ಕಿದೆ ಅಂದ್ರೆ ಅದಕ್ಕೆ ನಾವು ತಾನೇ ಕಾರಣ. ನಮಗೆ ದುಡ್ಡು ಕೊಡ್ಲಿ ಮೊದ್ಲು, ಒಂದ್ ಒಳ್ಳೆ ಮನೆ ಮಾಡೋಣ ಮೊದ್ಲು, ಆಮೇಲೆ ಅವಳ ಮದ್ವೆನ ನಿಧಾನಕ್ಕೆ ಮಾಡೋದ್ರಾಯ್ತು. ಯಾಕೆ ಹಿಂಗೆ ಹೇಳ್ತಾ ಇದ್ಯಾ? ಹ್ಮ್, ನಮ್ಗೇನಾಗಿದೆ, ನಿನ್ಗೇನಾಗಿದೆ, ನಿನ್ ಗಂಡಗೇನಾಗಿದೆ? ದುಡಿರಿ, ಇಬ್ರು ದುಡ್ದು ಮನೆ ಕಟ್ಟಿಸ್ರಿ. ಅಮ್ಮ, ಅತ್ತಿಗೆ ಹೇಳ್ತಾ ಇರೋದು ಸರಿಯಾಗಿ ಐತೆ, ಸುಮ್ಮನೆ ಇರು. ನಾನು ಹೊಸ ಮನೆ ಕಟ್ಟೋವರೆಗೂ ಮದ್ವೆ ಆಗಲ್ಲ. ಹಾ, ಸಾಲ ಮಾಡಿ ಮನೆ ಕಟ್ಟೋಣ ಒಂದ್ ಸ್ವಲ್ಪ ಲೋನ್ ಗೀನ್ ತಗೊಂಡು, ಆಮೇಲೆ ಆ ಲೋನ್ ಎಲ್ಲ ತೀರಿದ್ಮೇಲೆ ಆಮೇಲೆ ನಾನು ಮದ್ವೆ ಆಗ್ತೀನಿ. ಈಗಲೇ ಮದ್ವೆ ಯೋಚನೆ ಎಲ್ಲ ಏನು ಬೇಡ. ನೋಡ್ದತ್ತೆ, ನೋಡಿ ನಿಮ್ ಮಗಳೇನೆ ಹೇಳ್ತಾ ಇದ್ದಾಳೆ ತಾನೆ, ನಾನು ಅದನ್ನೇ ಹೇಳ್ತಾ ಇರೋದು, ಮನೆ ಕಟ್ಟಿಸ್ಕೊಟ್ರೆ ಚೆನ್ನಾಗಿರುತ್ತೆ ಅಂತ. ಅವಳು ತವ್ರ ಮನೆಗೂ ಬಂದು ಹೋಗಕ್ಕೆ ಚೆನ್ನಾಗಿರುತ್ತೆ ಅಲ್ವಾ? ಹಾ, ಈಗ ಗೌರ್ಮೆಂಟ್ ಜಾಬ್ ಅಲ್ಲಿ ಇದ್ದಾಳೆ ಅಂದ್ಮೇಲೆ ಆ ಗೌರ್ಮೆಂಟ್ ಜಾಬ್ ಅಲ್ಲಿ ಹುಡುಗ ಇರೋ ಹುಡುಗನೇ ಹುಡುಕ್ಬೇಕಾಗುತ್ತೆ ಈಗ. ಹಾ, ಅವರು ಸ್ಟ್ಯಾಂಡರ್ಡ್ ಕೇಳ್ತಾರೆ. ನಮ್ಮನೆ ನೋಡಿದ್ರೆ ಈ ತರ ಕಂಬದ ಮನೆ, ಹಳೇ ಮನೆ. ಹಾ, ಅದಕ್ಕೆ ಆದಷ್ಟು ಬೇಗ ಹೊಸ ಮನೆ ಕಟ್ಸೋಕೆ ಪ್ಲಾನ್ ಮಾಡೋಣ. ಹಾ, ಆ, ಆಶಾ, ಆ, ಹೆಂಗು ನೀನ್ ಗೌರ್ಮೆಂಟ್ ಜಾಬಿಗೆ ಸೇರ್ತೀಯಲ್ವಾ, ನಿನ್ ಹೆಸ್ರಾಗೆ ಲೋನ್ ತಗೊಂಡು ಮನೆ ಕಟ್ಸೋಣ. ಹಾ, ಆ ಮನೆನ ನನ್ನ ಹೆಸರಿಗೆ ಇರ್ಲಿ ಅತ್ತೆ, ಹಂಗಾದ್ರೆ ಗೌರ್ಮೆಂಟ್ ಇಂದನೂ ಸ್ವಲ್ಪ ಸಹಾಯನೂ ಸಿಗುತ್ತೆ. ಹ್ಮ್, ಲೋನ್ ಮಾತ್ರ ನನ್ನ ಮಗಳ ಹೆಸರಿಗೆ, ಮನೆ ಮಾತ್ರ ನಿನ್ನ ಹೆಸರಿಗೆ ಇರ್ಬೇಕಾ? ಯಾಕಮ್ಮ, ಯಾಕೆ ಹೇಳು? ಅಲ್ಲ ಅತ್ತೆ, ಹೆಂಗೂನು ಆಶಾ ಇನ್ನೇನು ಮನೆ ಆದ್ಮೇಲೆ ಲೋನ್ ಗೀನ್ ಎಲ್ಲ ತೀರ್ಸಿದ್ಮೇಲೆ ಮದ್ವೆ ಆಗಿ ಹೋಗ್ತಾಳೆ. ಅವಳ ಗಂಡನ ಮನೆಗೆ ಅವಳ ಅವಳಿಗೆ ಅಕ್ಕೆಲ್ಲ ಇರುತ್ತೆ. ಇಲ್ಲಿ ಹೇ, ಇನ್ನೇನ್ ನಾನೇ ತಾನೇ ಇರೋದು ಪರ್ಮನೆಂಟ್ ಆಗಿ, ಸೊಸೆನೇ ಮನೆ ಯಜಮಾನಿ ಆಗಿರ್ತಾಳೆ. ಅದಕ್ಕೆ ಹೊಸ ಮನೆ ಕಟ್ಟಿಸಿದಾಗ ನನ್ನ ಹೆಸ್ರಿಗೆ ಮಾಡಿಸ್ಬಿಟ್ಟು ಕಟ್ಸಿದ್ರೆ ಚೆನ್ನಾಗಿರುತ್ತೆ. ಹಾಗೇನೆ ಹೆಂಗೂನು ಗೃಹಲಕ್ಷ್ಮಿ ದುಡ್ಡು ಅದು ಇದು ಅಂತ ಬಿದ್ರೆ ನನ್ನ ಅಕೌಂಟಿಗೆ ಬರುತ್ತೆ ಅವಾಗ. ಹಾ, ಅದಕ್ಕೆ ಹೇಳಿದ್ದು ಅಷ್ಟೇನೆ. ಇನ್ನೇನು ಅವಳ ಹೆಸ್ರಿಗಂತೂ ಮಾಡ್ಸಕ್ಕಾಗಲ್ಲ, ಯಾಕೆಂದ್ರೆ ಅವಳು ಎಂದಾದ್ರೂ ಒಂದ್ ದಿವಸ ಮದುವೆ ಆಗಿ ಬೇರೆ ಮನೆಗೆ ಹೋಗೋವಳು ಅಲ್ವಾ? ಅದ್ಗೆ ತುಂಬಾ ಬುದ್ಧಿವಂತರಮ್ಮ. ಹಂಗೇನಿಲ್ಲ ಉಷಾ, ಸುಮ್ಮನೆ ಹೇಳ್ದೆ. ಹೆಂಗಿದ್ರು ಯಾವಾಗಿದ್ರು ನಮ್ಮ ಹೆಸರಿಗೆ ಬರ್ಬೇಕಲ್ವಾ? ನಿಮ್ಮ ಅಣ್ಣನ ಹೆಸರಿಗೆ ಹೋದ್ರೂ ಏನಾನ ಗ್ರ್ಯಾಂಟ್ ಗಿಂಟ್ ಹಾಕ್ಸ್ಕೋಬೇಕು ಅಂದ್ರೂ ಹೆಣ್ಮಕ್ಳ ಹೆಸರಿಗೆ ಇರಬೇಕು ಅಂತಾರೆ, ಅದಕ್ಕೆ ಹೇಳ್ದೆ ಅಷ್ಟೇನೆ. ನನಗೇನೇನು ಅಂತ ಇದೇನಿಲ್ಲ. ಹ್ಮ್ ಸರಿ ಆಯ್ತು ಬಿಡಿ, ನಿಮ್ಮಿಷ್ಟ. ನನ್ನ ಹೆಸರಿಗೆ ಮಾಡಿಸಿದ್ರು ನನ್ನ ಖುಷಿನೇ, ಬೇರೆಯವ್ರ ಹೆಸರಿಗೆ ಮಾಡಿಸಿದ್ರು ಖುಷಿನೇ. ಹ್ಮ್ ಆಯ್ತು ಬಿಡಮ್ಮ, ಮಾಡ್ಸೋಣ. ಮನೆ ಕಟ್ಸೋ ಅಂತ ಟೈಮ್ ಬರ್ಲಿ. ಚಾ ನಡಿಯಮ್ಮ, ನಿನಗೆ ಟೈಮ್ ಆಗುತ್ತೆ, ಹೋಗು ಕೆಲ್ಸಕ್ಕೆ. ಸರಿ ಅಮ್ಮ, ಹೋಗಿ ಬರ್ತೀನಿ. ಇವತ್ತಿಂದ ಕೆಲ್ಸಕ್ಕೆ ಹೋಗ್ತಾ ಇದ್ಯಾ? ಅಲ್ಲೆಲ್ಲ ನಾ ಜಾ ಜಾಸ್ತಿ ಯಾರನ್ನೂ ಮಾತಾಡ್ಸಕ್ ಹೋಗ್ಬೇಡ. ಆಫೀಸ್ ಮುಗೀತಿದ್ದಂಗೆನೆ ಮನೆಗೆ ಬಂದ್ಬಿಡು, ಸೀದಾ ಬಸ್ಸಿಗೆ ಬಾ. ಯಾವುದೋ ಬೈಕ್ ಗೀಕ್ದಾಗೆ ಅಡ್ಡ ಹಾಕೊಂಡು ಬರೋದು ಅದು ಇದೆಲ್ಲ ಮಾಡಕ್ ಹೋಗ್ಬೇಡ, ಏನು ತಿನ್ನಕ್ ಹೋಗ್ಬೇಡ ಹೊರಗಡೆ. ನೀನೇನ್ ಮನೆಯಿಂದ ತಗೊಂಡೋಗಿರ್ತೀಯೋ ಅದನ್ನೇ ತಿನ್ನು ಸಾಕು. ಹಾ ಆಯ್ತಮ್ಮ, ಸರಿ ಹೋಗ್ ಬರ್ಲಾ, ಟೈಮ್ ಆಗುತ್ತೆ. ಆಯ್ತು ಹೋಗು. ಹಾ ಅದಕ್ಕೆ ನಾನು ಕೆಲ್ಸಕ್ಕೆ ಹೋಗಿ ಬರ್ತೀನಿ. ಏನು ತಾಲೂಕ್ ಆಫೀಸ್ನಾಗೆ ನೀನು ಅಕೌಂಟೆಂಟಾ? ಹೌದದ್ಕೆ, ನನಗೆ ಇಪ್ಪತ್ತ ಎರಡು ಸಾವಿರದಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಸ್ಯಾಲ್ರಿ ಸಿಗುತ್ತೆ. ಇನ್ನೂ ಹೋಗ್ತಾ ಇದ್ದೀನಲ್ಲ, ಮೊದಲನೇ ತಿಂಗಳು ಸಂಬಳ ಬಂದಮೇಲೆ ಗೊತ್ತಾಗುತ್ತೆ. ಹ್ಮ್ ಸರಿ ಹೋಗಿ ಬರ್ಲಾ. ಅಣ್ಣ ಕೆಲ್ಸಕ್ಕೆ ಹೋಗಿದ್ದಾನೆ, ಬೆಳಗ್ಗೆನೆ ಹೇಳ್ದೆ ಕೆಲ್ಸಕ್ಕೆ ಹೋಗ್ತೀನಿ ಇವತ್ತು ಅಂತನ, ಹೋಗು ಅಂತಂದ. ಹ್ಮ್ ಆಯ್ತು ಹೋಗು. ನೋಡ್ದ ಅಲ್ಲ, ಅವ್ರ ಅಣ್ಣನ್ಗಿಂತ ನಾ ಜಾಸ್ತಿ ಸಂಬಳ ತಾಂತಾಳೆ. ಅವ್ರ ಅಣ್ಣಯ್ಯ ಗ್ಯಾರೇಜ್ ಆಗಿ ಹದಿನೈದು ಸಾವಿರ ಸಂಬಳ ತಾಂತೈತಿ. ಥೂ, ಏನಪ್ಪ, ನಾನು ಯಾವ್ದಾದ್ರು ಎಕ್ಸಾಮ್ ಕಟ್ಕೊಂಡು ಎಕ್ಸಾಮ್ ಬರ್ದು ಪಾಸ್ ಆದರೆ ನಾನು ಇವಳಂಗೆ ಕೆಲ್ಸಕ್ಕೆ ಸೇರ್ಬೋದಲ್ವಾ? ಹೌದು, ನಾನು ಎಕ್ಸಾಮ್ ಕಟ್ಕೊಂತೀನಿ. ಯಾಕೆ ಸುಮ್ಮನೆ ಗೌರ್ಮೆಂಟ್ ಕೆಲಸ ಆದರೆ ಹ್ಞೂ ಯಾರ ಸವಾಸನೂ ಬೇಕಾಗಲ್ಲ. ಅವಾಗ ಈ ಮನೆಗೆ ನಾನು ಹೇಳ್ದಂಗೆ ಕೇಳ್ತಾರೆ. ಹ್ಞೂ ಆ ಚಂದ್ರತ್ತಿರ ಮನೆ ಹತ್ರನಾದ್ರೂ ಹೋಗೋಣ. ಹ್ಞೂ ನನ್ನ ಹೆಸ್ರಿಗೆ ಮನೆ ಮಾಡಿಸ್ರಿ ಅಂದ್ರೆ ನಮ್ಮ ಅತ್ತೆ ಒಂಥರ ನೋಡ್ತಾರೆ. ಹ್ಞೂ ಯಾವತ್ತಿದ್ರು ನಮಗೆ ತಾನೇ ಸೇರ್ಬೇಕು. ಇವರಿಬ್ರು ಮದುವೆ ಆಗಿ ಹೋದ್ಮೇಲೆ ಹಾಂ ಇನ್ನೇನು ಅವ್ರ ಹೆಸ್ರಿಗೆ ಮಾಡಿಸ್ಕೊಂತಾರೆ ಏನು? ವಯಸ್ಸಾಗಿರೋರ ಹೆಸ್ರಿಗೆ ಮಾಡಿಸ್ಕೊಂಡ್ರು ಬಿಟ್ರು ಒಂದೇನೆ. ಹೋಗೋಣ ಅವತ್ತೆ ಮನೆ ಹತ್ರ. ಓಹೋ, ರೇಣುಕಿ ಮಗಳನ್ನ ಕೆಲ್ಸಕ್ಕೆ ಕಳಿಸ್ತಾ ಇದ್ದಾಳೇನೋ, ಅದಕ್ಕೆ ಬಸ್ ಹತ್ಸಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಹಾ ತಾಯಿ ಮಗಳನ್ನು. ಇವಳೆಲ್ಲೋದ್ಲು ರಮ್ಯಾ? ಹ್ಮ್ ಏನ್ ಕೆಲಸ ಸಿಕ್ಕೈತೆ ಅವಳಿಗೆ? ಎಷ್ಟು ಸಂಬಳ ಬರುತ್ತಪ್ಪ ಕೇಳಬೇಕಾಗಿತ್ತು. ರಮ್ಯಾ ಯಾಕೋ ನಮ್ಮ ಮನೆ ಕಡೆಗೆ ಬರಲ್ಲಪ್ಪ, ಅವತ್ತು ಹೇಳಿ ಬಂದಿದ್ದೀನಿ ಬಾರೆ ನಮ್ಮ ಮನೆ ಹತ್ರ ಅಂತನ, ಬರ್ಲೇ ಇಲ್ಲಲ್ಲ. ಚಂದ್ರತೆ ಚಂದ್ರತೆ, ಬಾರೆ ರಮ್ಯಾ, ನಾನು ಇಷ್ಟೊತ್ತು ನಿನ್ನೆ ನೆನೆಸ್ಕೊಂತಿದ್ದೆ. ಏನು ನಿನ್ನ ಆದ್ನಿ ಕೆಲ್ಸಕ್ಕೆ ಹೋದ್ಲ ಇವತ್ತು? ಹೌದತ್ತೆ, ಇವತ್ತು ಮೊದಲನೇ ದಿವಸ ಕೆಲ್ಸಕ್ಕೆ ಹೋಗ್ತಾ ಇದ್ದಾಳೆ. ಹ್ಮ್ ಅದಕ್ಕೆ ನಮ್ಮ ಅತ್ತೆನು ಔಷಾನು ಬಸ್ಸಿಗೆ ಹತ್ತಿಸ್ತೀಯ ಅಂತ ಹೋದ್ರು. ನಾನು ಇನ್ನೇನ್ ಮಾಡೋಣ, ಮನೆಯಾಗ ಒಬ್ಳೆ ಕುತ್ಕೊಂಡು ಎಲ್ಲ ಕೆಲಸ ಆಗಿತ್ತಲ್ವಾ, ಆಮೇಲೆ ಮುಸ್ರೆ ಗಿಸ್ರೆ ತೊಳ್ಕೊಂಡ್ರೆ ಆಯ್ತು ಅಂತಾನ ಬಂದೆ ಇಲ್ಲಿಗೆ. ಹಾ ಏನ್ ಸಮಾಚಾರ, ಆಯ್ತಾ ಊಟ ನಿಮ್ದು? ಹ್ಞೂ ಆಯ್ತು ಕಣಿ ರಮ್ಯಾ, ಕೂತ್ಕ.
ಏನ್ ಸಮಾಚಾರ? ನಿನ್ನ ನಾದ್ನಿ ಕೆಲ್ಸಕ್ಕೆ ಹೋದ್ಲಾ? ಹ್ಞೂ, ಈಗಿನ ಓದ್ಲು. ಎಲ್ಲ ಬುತ್ತಿ ತುಂಬ್ಕೊಂಡು ಬ್ಯಾಗ್ ಹಾಕೊಂಡು ಓದ್ಲು. ನಾನೇ ಎಲ್ಲ ಮಾಡಿದೆ ಬೆಳಗ್ಗೆಯಿಂದ ಎದ್ದು, ಅವಳೇನು ಮಾಡಿಲ್ಲ. ಕೆಲ್ಸಕ್ಕೆ ಹೋಗ್ತಾಳೆ ಅಂತನ ಅವಳದೇ ಅವಳ ಸಂಭ್ರಮ, ಅವರಮ್ಮೈಗೂ ಅವ್ರ ತಂಗಿಗೂ ಎಲ್ಲರಿಗೂ. ಹ್ಮ್, ಏನ್ ಮಾಡೋದೇಳು, ಹಾ ಗೌರ್ಮೆಂಟ್ ಕೆಲಸ ತಂದಿದ್ದೀನಿ ಅಂತನ ಅವಳ ತಲೆ ಮೇಲೆ ಕೊತ್ಕೊಂಡವ್ರೆ. ಇನ್ನು ಇವತ್ತಿನ ಮೊದಲು ಹೋಗ್ತಾ ಇದ್ದಾಳೆ, ಇನ್ನು ಸಂಬಳನೂ ತಂದಿಲ್ಲ. ಹೌದೇನು? ಎಷ್ಟು ಕೊಡ್ತಾರೆ ಸಂಬಳನ? ಇಪ್ಪತ್ತೆರಡು ಇಪ್ಪತ್ಮೂರು ಸಿಗುತ್ತೆ ಇವಾಗ. ಇನ್ನೂ ಒಂದ್ ವರ್ಷ ಎಕ್ಸ್ಪೀರಿಯನ್ಸ್ ಆದ್ರೆ ಇನ್ನೂ ಜಾಸ್ತಿ ಸಿಗುತ್ತೆ, ಸರ್ವಿಸ್ ಆದಂಗೆ ಸರ್ವಿಸ್ ಆದಂಗೆ ಅಂತ ಹೇಳ್ತಾ ಇದ್ಲು. ನನಗೇನೋ ಅವಳು ಹೇಳೋವಷ್ಟು ಸಿಗುತ್ತೆ ಅಂತ ಅನ್ಸಲ್ಲ. ಏನ್ ಒಂದ್ ಹದಿನೈದು ಹದಿನಾರು ಸಾವಿರ ಸಿಗುತ್ತೇನೋ ಅಷ್ಟೇನೆ. ಇನ್ನು ಮೊದ್ಲು ಮೊದ್ಲೇನೆ ಯಾರು ಕೊಡ್ತಾರೆ ನಿನಗೆ ಇಪ್ಪತ್ತೈದು ಸಾವಿರನ? ಹಾ ಹೇಳ್ತಾಳ ಅವಳು. ನನಗೇನೋ ನಂಬಿಕೆ ಇಲ್ಲ. ನೋಡೋಣ, ಏನೋ ಮನೆ ಕಟ್ಟಿನಿ ಮದ್ವೆ ಆಗೋದು ಅಂತ ಹೇಳ್ತಿದ್ಲು, ಅದಕ್ಕೊಂದಕ್ಕೆ ಖುಷಿ ಪಡ್ಬೇಕು ಅಷ್ಟೇನೆ. ಹಾ, ಹೆಂಗೋ ಅವಳು ಗೌರ್ಮೆಂಟ್ ಕೆಲಸ ಅಲ್ವಾ, ಅದ್ರ ಮೇಲೆ ಲೋನ್ ತಗೊಂಡು ಮನೆ ಕಟ್ಟಣ ಅಂತ ನಾನೇ ಹೇಳಿದ್ದೀನಿ. ಹಾ ಹೌದಾ, ಒಳ್ಳೆ ಕೆಲಸ ಮಾಡಿದ್ಯಾ. ಮನೆ ಕಟ್ಟೋವರೆಗೂ ಯಾರ್ದು ಮದುವೆ ಮಾಡಬೇಡ ಅಂತ ಹೇಳು ನಿಮ್ಮ ಅತ್ತಿಗೆ. ಹಾ, ಅವರೆಲ್ಲ ದುಡ್ದು ತೀರಿಸ್ಲಿ, ಅವಳು ಗೌರ್ಮೆಂಟ್ ಕೆಲಸಕ್ಕೆ ಸೇರಿದಳು. ಹ್ಮ್, ತೀರ್ಸಿದ್ಮೇಲೆ ಆಮೇಲೆ ನೀವು ಆರಾಮಾಗಿ ಮನೆಗಿರ್ಬೋದು ಹೊಸ ಮನೆಗೆ. ಹ್ಮ್, ಆ ಹೊಸ ಮನೆನ ಮೊದ್ಲು ನಿನ್ನ ಹೆಸ್ರಿ ಮಾಡಿಸ್ಕೊಂಡು ಆಮೇಲೆ ಬೇಸ್ಮಟ್ಟ ಮಾಡ್ರಿ, ಪಾಯ ಮಾಡ್ರಿ. ಹ್ಮ್, ಏನಾನ ಒಂದ್ ಹೇಳಿ ನಿನ್ನ ಹೆಸ್ರಿ ಮಾಡಿಸ್ಕೊ. ಹ್ಮ್, ಅಲ್ಲೆಲ್ಲ ಒಂದು ಸೈಟ್ ಐತೆ ನಮ್ಮೂರಾಗೇನಿ, ನಿಮ್ಮ ಅತ್ತೆದು. ಹೌದಾ? ಆ, ಅದೇ ನಾನು ಅದನ್ನೇ ಮಾತಾಡಿದೆ ಇವತ್ತು. ನನ್ನ ಹೆಸರಿಗೆ ಮನೆ ಮಾಡಿಸ್ಕೊಂಡು ಅಲ್ಲ ಸೈಟ್ ಎಲ್ಲ ಹೆಸ್ರಿಗೆ ಮಾಡಿಸ್ಕೊಂಡು ಆಮೇಲೆ ಮನೆ ಕಟ್ಟೋಣ ಅಂತಾನ. ಅದಕ್ಕೆ ನಮ್ಮ ಅತ್ತೆ, ಓ ಸ- ಮನೆ ಮಾತ್ರ ನಿನ್ನ ಹೆಸ್ರಿಗೆ ಇರಬೇಕು, ಲೋನ್ ಮಾತ್ರ ನನ್ನ ಮಗಳ ಹೆಸ್ರಿಗೆ ತೆಗಿಬೇಕಾ ಅಂತಂದ್ರು. ಆಮೇಲೆ ಆಯ್ತು ನೋಡೋಣ ಬಿಡು ಅಂತಾನ ಹೇಳಿದ್ರು. ಅದಕ್ಕೊಂದು ಖುಷಿ ಪಡ್ಬೇಕು ಅಷ್ಟೇನೆ. ಹಾ, ಮಾಡಿಸ್ತಾರೋ ಬಿಡ್ತಾರೋ ಗೊತ್ತಿಲ್ಲ ಹೇಳ್ದಂಗೆ. ಅಯ್ಯೋ ಮಾಡ್ಸಲ್ಲ ನಿಮ್ಮ ಅತ್ತೆ, ನಿಮ್ಮ ಅತ್ತೆ ಹೆಸ್ರಿಗೆ ಮಾಡಿಸ್ಕೊಂತಾಳೆ. ನಿಮ್ಮ ಅತ್ತೆ ಹೆಸ್ರಿಗೆ ಮಾಡ್ಸಿರಿ ಆಮೇಲೆ ಇನ್ನೊಂದ್ಸಲ ನಿಮ್ಮ ಹೆಸ್ರಿಗೆ ಬರ್ಬೇಕು ಅಂದ್ರೆ ಹೆಣ್ಮಕ್ಳು ಸೈನ್ ಎಲ್ಲ ಕೇಳ್ತಾರೆ. ಅದಕ್ಕೆ ಈಗ್ಲೇನೆ ನಿನ್ನ ಹೆಸ್ರಿಗೆ ಮಾಡಿಸ್ಕೊಂಡು ಮನೆ ಕಟ್ರಿ. ಈಗ ನಿಮ್ಮ ಅತ್ತೆ ಹೆಸ್ರಿಗೆ ಐತಲ್ವಾ, ನಿನ್ನ ಹೆಸ್ರಿಗೆ ಮಾಡಿಸ್ಕೊಂಡು ಆಮೇಲೆ ಮನೆ ಕಟ್ರಿ. ಹೌದು ಹೌದತ್ತೆ, ನಾನು ಅಷ್ಟೇನೆ, ನನ್ನ ಹೆಸ್ರಿಗೆ ಮಾಡ್ಸೋವರೆಗೂ ಮನೆ ಕಟ್ಟೋದು ಬೇಡ ಅಂತಾನೆ ಹೇಳ್ತೀನಿ. ನನ್ನ ಗಂಡನಿಗೂ ಹೇಳ್ತೀನಿ, ಆಶನಿಗೂ ಹೇಳ್ತೀನಿ, ನನ್ನ ಹೆಸ್ರಿಗೆ ಮಾಡಿಸ್ರಿ ಅಂತಾನ. ಅದು ಒಳ್ಳೆ ಬುದ್ಧಿವಂತರ ಲಕ್ಷಣ. ಮೊದಲು ಹೆಸ್ರಿಗೆ ಮಾಡಿಸ್ಕೊ, ಹೊಸ ಮನೆ ಕಟ್ತೀವಿ ಅಂತ ಹೇಳ್ತಾ ಇದೀಯಾ? ಅಯ್ಯೋ ಇನ್ನು ಈಗಲೇ ಅಲ್ಲ, ಅವಳಿನ್ನು ಇವಾಗಿನ ಕೆಲ್ಸಕ್ಕೆ ಸೇರೋಳೆ. ಅಲ್ಲಿ ಲೋನ್ ಕೊಡ್ತಾರೋ ಇಲ್ವೋ ಯಾರಿಗೆ ಗೊತ್ತು. ಇನ್ನೂ ಸರ್ವಿಸ್ ಆಗ್ಬೇಕಲ್ಲ, ಸರ್ವಿಸ್ ಆದ್ಮೇಲೆ ಏನೋ ಕೊಡೋದು ಗೊತ್ತಿಲ್ಲ, ನೋಡೋಣ. ಅವಳು ಅಲ್ಲಿ ಗೌರ್ಮೆಂಟಿಂದ ಕೊಡ್ದಿದ್ರು ಎಲ್ಲಾದ್ರೂ ಬೇರೆ ಕಡೆ ಎಲ್ಲಾದ್ರೂ ತಗೋಬೇಕು, ಅವಳ ಹೆಸರಿಗೆ ತಗೋಬೇಕು. ಹಂಗಾದ್ರೆ ಲೋನು ಮುಗಿಯೋವರೆಗೂ ಅವಳ ಮದುವೆ ಆಗಲ್ಲ. ಹ್ಮ್, ನಮ್ಮ ಅತ್ತೇನೂ ಮದುವೆ ಮಾಡಕ್ಕೆ ಯೋಚನೆ ಮಾಡಲ್ಲ, ಲೋನ್ ಅವಳ ಹೆಸರಿಗೈತೆ ಅಂತಾನ. ನೀನು ಬುದ್ಧಿವಂತೆ ಬಿಡಮ್ಮ. ಹಾ, ನಿನ್ನ ಅತ್ತೆಗೆ ತಕ್ಕನಾಗಿದೀಯ, ಅದನ್ನೇ ಮಾಡು. ಅವಳ ಹೆಸರಿಗೆ ಲೋನ್ ತಗೊಂಡು ಮನೆ ಮಾತ್ರ ನಿನ್ನ ಹೆಸರಿಗೆ ಮಾಡಿಸ್ಕೊ. ನಿನ್ ಸೊಸೆ ಎಲ್ಲಿ ಹೋದ್ಲತ್ತೆ? ಅವಳ ತವ್ರ ಮನೆಗೆ ಹೋಗ್ತೀನಿ ಅಂತ ಹೋಗ್ಯವಳೆ. ಅಲ್ಲೇನೋ ದೇವ್ರಪ್ಪ ಅವರು ಮಾಡ್ತಾರಂತೆ, ಅದಕ್ಕೆ ಉಂಡ್ ಬರ್ತೀನಿ ಅಂತ ಹೋಗ್ಯವಳೆ. ನನ್ನ ಮಗನೂ ಅವಳಿಂದ ಹೋಗ್ಯವನೆ, ಯಾವಾಗ ಬರ್ತಾರೋ ಏನೋ ಯಾರಿಗ್ ಗೊತ್ತು. ನಾನು ಒಬ್ಳೆ ಸದ್ಯಕ್ಕೆ ಮನೆಯಾಗೆ. ಹಾ ಹೌದಾ, ಸರಿ ಆಯ್ತು. ನಮ್ಮ ಅತ್ತೆ ಬಂದ್ರೆ ಬೈತಾರೆ, ನೀನ್ ಮಾತಾಡ್ಸಕ್ ಹೋಗಿದ್ದೀನಿ ಅಂತ ಗೊತ್ತಾದ್ರೆ. ಹಾ ಸರಿ ಹೋಗ್ತೀನಿ, ಆಮೇಲೆ ಬರ್ತೀನಿ ಸಾಯಂಕಾಲ. ಆಯ್ತು ಹೋಗಮ್ಮ, ಬರ್ತಾ ಇರು ಅವಾಗ ಅವಾಗ. ನಿಮ್ಮ ಅತ್ತೆಗೆ ಯಾಕೆ ಹೆದರ್ಕಂತೀಯ? ಹಾ, ನಿಮ್ಮ ಅತ್ತೆ ನಾನು ಮಾತಾಡದೇ ಇರ್ಬೋದು, ಆದ್ರೆ ನಿನ್ಗೇನಾಗೈತೆ? ನೀನ್ ಬಂದ್ಮೇಲೆ ನಾವೇ ನಿನ್ ಜಗಳ ಆಡಿದೀವ? ಬಾ ಹಂಗ.
ಸರಿ ಆಯ್ತತ್ತೆ, ಬರ್ತೀನಿ. ನನ್ನ ಕಷ್ಟ ಸುಖ ಹೇಳ್ಕೊಂಬಕ್ಕನು ನೀವಾದ್ರೂ ಒಬ್ರು ಸಿಕ್ರಲ್ಲ. ನಮ್ಮೂರೊಳು ಅಂತ ಒಬ್ಳ ಇದ್ದಾಳೆ, ಅವಳು ತುಂಗ. ಹಾ, ಅವಳಿಗೇನು ಪ್ರಯೋಜನ ಇಲ್ಲ. ನನ್ನೇನು ಹೆಂಗ್ಸ್ ಮಾತಾಡ್ತಾಳೆ, ಅದಕ್ಕೆ ಅವ್ರ ಮನೆ ತಕ್ಕೆ ಹೋಗಲ್ಲ ನಾನು. ಹಾ, ಶ್ರೀಮಂತರ ಮನೆಗೆ ಸೊಸೆಯಾಗಿ ಹೋಗವಳಲ್ವೇನಮ್ಮ, ಅದಕ್ಕೆ ಮಾತಾಡ್ತಾಳೆ. ಹಾ, ಬಡವರಾದ್ರೆ ಹೆಂಗ್ ಮಾತಾಡಲ್ಲ. ಹ್ಮ್, ಸರಿ ಅತ್ತೆ, ಬರ್ತೀನಿ. ಒಳ್ಳೆ ಹುಡುಗಿ ಪಾಪ, ಮೋಸ ಹೋಗಿ ಮದ್ವೆ ಆಗಿ ಬಂದು ಇಲ್ಲಿ ಕಷ್ಟ ಅನುಭವಿಸ್ತಾ ಇದ್ದಾಳೆ. ಹಾ, ಈ ಸುನಿಲ್ ಒಂದ್ ಮದ್ವೆ ಆಗಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.